ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇರೋ ರೆಸಿಪಿ ಬಂದು ಮೊದಲೇ ಸಲ ಪುಣೆಗೆ ಬಂದ ಮೇಲೆ ನಾನು ಕಲಿತಂಥ ಮೊದಲ ರೆಸಿಪಿ ಅಂತ ಹೇಳ್ಬೋದು. ಇದನ್ನು ಗುಜರಾತಿನಲ್ಲಿ ಪತ್ರೊಡೆ ಮತ್ತು ಮಹಾರಾಷ್ಟ್ರದಲ್ಲಿ ಆಳು ವಡೆ ಅಂತಲೂ ಕರೀತಾರೆ. ಚಳಿಗಾಲದಲ್ಲಿ ಈ ಥರ ಎಲೆಗಳು ಜಾಸ್ತಿ ಸಿಗುತ್ತೆ. ಸೊ ನೀವು ಎಲ್ಲಾದರೂ ತರಕಾರಿ ತರೋದಕ್ಕಂತೆ ಹೋದರೆ ಅಲ್ಲಿ ನಮಗಿದು ಸುಲಭವಾಗಿ ಸಿಗುತ್ತೆ. ಅದನ್ನು ಬಳಸಿ ನಾವು ಸಂಜೆ ಟೈಮಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿದೆ, ಕ್ರಿಸ್ಪಿ ಆಗಿದೆ. ನಾವು ಯೂಶ್ವಲಿ ಬಜ್ಜಿ ಮಾಡೇ ಮಾಡ್ತೀವಿ, ಬಟ್ ಚಳಿಗಾಲದಲ್ಲಿ ಈ ಥರ ಒಂದು ವಡೆನೂ ನೀವು ಟ್ರೈ ಮಾಡಿ ನೋಡ್ಕೊಂಬರೋಣ.
ಮಾಡಿ ಬನ್ನಿ, ಹೇಗೆ ಮಾಡೋದು ಅಂತ
ಮಹಾರಾಷ್ಟ್ರದಲ್ಲಿ ಈ ಎಲೆಗೆ ಆಳ್ವಿ ಎಲೆ ಅಂತ ಕರೀತಾರೆ. ಇದನ್ನು ನಾವು ಯೂಸ್ ಮಾಡಿ ಹೇಗೆ ಆಳ್ವಿ ವಡೆ ಅಥವಾ ಪತ್ರೊಡೆಯನ್ನು ಹೇಗೆ ಮಾಡ್ಬೋದು ಅಂತ ಸುಲಭವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಎಲೆನ ನೀಟಾಗಿ ಕ್ಲೀನಾಗಿ ತೊಳೆದ ಮೇಲೆ ಅದರಲ್ಲಿ ಹಿಂದಿರುವ ಈ ಥರ ತೊಟ್ಟನ್ನು ನಾವು ಕಟ್ ಮಾಡಬೇಕಾಗುತ್ತೆ. ಆ ಥರ ಕಾಂಡವನ್ನು ಎಕ್ಸ್ಟ್ರಾ ಇದ್ದದನ್ನು ತೆಗಿಬೇಕಾಗುತ್ತೆ. ಇದರಿಂದ ನಮಗೆ ವಡೆ ಮಾಡೋದಕ್ಕೆ ಈಸಿ ಆಗುತ್ತೆ. ಒಂದರ ಮೇಲೆ ಇಟ್ಟು ನಾವು ಮಾಡಬೇಕಾಗುತ್ತೆ. ಸೊ ನೀಟಾಗಿ ಒಂದ್ರ ಮೇಲೆ ಒಂದು ಚೆನ್ನಾಗಿ ಕೂಡಲಿ ಅಂತೇಳಿ ಈ ಥರ ನಾನು ರೆಡಿ ಮಾಡಿಕೊಂಡೆ. ಸೊ ಅದನ್ನೆಲ್ಲ ನೀಟಾಗಿ ತೆಗೆದ ಮೇಲೆ ಈ ಥರ ರೋಲರ ಅಥವಾ ನೀವು ಲಟ್ಟಣಿಗೆ ಸಹಾಯದಿಂದ ಅದ್ರ ಮೇಲೆ ಈ ಥರ ತೀಡ್ಕೊಂಡ್ರೆ ಅದರಲ್ಲಿ ಏನು ಎಕ್ಸ್ಟ್ರಾ ಬಂದಿತ್ತಲ್ಲ ತೊಟ್ಟು, ಅದು ಸ್ವಲ್ಪ ಮೆತ್ತಗಾಗುತ್ತೆ. ಇದರಿಂದ ಒಂದ್ರ ಮೇಲೆ ಒಂದು ಎಲೆ ಹಾಕಿ ನಾವು ಫೋಲ್ಡ್ ಮಾಡೋ ಟೈಮ್ದಲ್ಲಿ ನೀಟಾಗಿ ಕೂಡುತ್ತೆ, ವಡೆ ತುಂಬ ನೀಟಾಗಿ ಬರುತ್ತೆ ಅಂತ ಈ ಥರ ಮಾಡೋದು ಅಷ್ಟೇ. ಇದನ್ನು ಇದೇ ಥರ ಎಲ್ಲ ಎಲೆಗಳನ್ನು ನಾನು ಲಟ್ಟಣಿಗೆ ಸಹಾಯದಿಂದ ಈ ಥರ ಮೇಲೆ ತೀಡಿ ನಾನು ನೀಟಾಗಿ ಇಟ್ಕೋತಾ ಹೋಗ್ತಾ ಇದ್ದೀನಿ. ಇದರಿಂದ ನಮ್ಮದು ಚೆನ್ನಾಗಿ ಬರುತ್ತೆ ನಮ್ಮದು ಆಳ್ವಿ ವಡೆ ತುಂಬ. ಇದೊಂದು ಮೇನ್ ಟಿಪ್ಸ್ ಅಂತ ಹೇಳ್ಬೋದು. ಈ ಥರ ಮಾಡೋದ್ರಿಂದ ತುಂಬ ನೀಟಾಗಿ ನಮ್ಮದು ಆಳ್ವಿ ವಡೆ ರೆಡಿಯಾಗುತ್ತೆ. ಅದು ಹೇಗೆ ಅಂತ ಮುಂದೆ ತೋರಿಸ್ತೀನಿ. ಇದಕ್ಕೆ ಬೇಕಾದಂಥ ನಾನು ಸಿಂಪಲ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿದ್ದೀನಿ. ಅದು ಬಂದು ಒಂದು 8ರಿಂದ 10 ಹಸಿಮೆಣಸಿನ್ಕಾಯಿ, ಒಂದು 10ರಿಂದ 12 ಬೆಳ್ಳುಳ್ಳಿ ಎಸಳುಗಳು ಮತ್ತು ಒಂದು ಇಂಚಿನಷ್ಟು ಶುಂಠಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಪೇಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಕಡಲೆ ಹಿಟ್ಟು. ಅದನ್ನು ನಾನು ಇಲ್ಲಿ 1 ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು 1 ಟೀ ಸ್ಪೂನ್ದಷ್ಟು ಜೀರಿಗೆ ಪುಡಿ ಮತ್ತು 1 ಟೀ ಸ್ಪೂನ್ದಷ್ಟು ಹವಿಜದ ಪುಡಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸ್ತಾ ಇದ್ದೀನಿ. ಆಲ್ರೆಡಿ ನಾನು ಹಸಿಮೆಣ್ಸಿಕಾಯಿ ಪೇಸ್ಟ್ ಒಳಗೆ ಒಂಚೂರು ಹಾಕಿದ್ದೆ, ನೋಡಿ ಹಾಕ್ಕೊಳ್ಳಿ. ಆಮೇಲೆ ಅದೇ ನಾನು ಪೇಸ್ಟ್ ಮಾಡ್ಕೊಂಡಂಥ ಹಸಿಮೆಣ್ಸಿಕಾಯನ್ನು ಹಾಕಿ ಆಮೇಲೆ ಒಂಚೂರು ನೀರನ್ನು ಹಾಕೋತಾ ಮಿಕ್ಸ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಈ ಪೇಸ್ಟ್ ಬಂದು ಜಾಸ್ತಿ ಗಟ್ಟಿನೂ ಇರಬಾರ್ದು, ತುಂಬ ಅಳುಕಾಗಿ ಆಗಬಾರ್ದು. ಮೀಡಿಯಮ್ ಹದದಲ್ಲಿ ಇದ್ದರೆ ನಮಗೆ ಎಲೆ ಮೇಲೆ ಸವರೋದಕ್ಕೆ ಈಸಿ ಆಗುತ್ತೆ. ಹಾಗೆ ಕೊನೆಯದಾಗಿ ನಾನು ಇದಕ್ಕೆ ಅರಿಶಿಣದ ಪುಡಿ 1 ಟೀ ಸ್ಪೂನ್ದಷ್ಟು, ಹಾಗೆ ಒಂದು ಚಿಟಿಕೆಯಷ್ಟು ಅಡಿಗೆ ಸೋಡಾನ ಯೂಸ್ ಮಾಡಿದ್ದೀನಿ. ಹಾಗೆ ಚೆನ್ನಾಗಿ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ಹದ ನೋಡ್ಬೋದು, ಈ ಥರ ಗಟ್ಟಿಯಾಗಿ ಇರಬೇಕು. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಅಂತ ಹೇಳ್ಬೋದು. ತುಂಬ ಈಸಿಯಾಗಿ ನಾವು ಮಾಡ್ಕೋಬೋದು. ನೋಡ್ಬೋದು, ಇಲ್ಲಿ ಎಲೆಗಳನ್ನು ಒನ್ ಬೈ ಒನ್ ತುಂಬ ನೀಟಾಗಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದು ಬನ್ನಿ ಇವಾಗ ಹೇಗೆ ಮಾಡೋಂತ ನೋಡೋಣ. ಈಗ ಒಂದೊಂದು ಎಲೆ ತೊಗೊಂಡು ನಾನು ಮಾಡ್ಕೋತಾ ಹೋಗ್ತೀನಿ. ತಳಗೆ ಬೇಸಾಗಿ ಏನಾದರೂ ಒಂದು ಸಪೋರ್ಟಿವ್ ಆಗಿ ಇಟ್ಕೊಳ್ಳಿ. ನಾನೊಂದು ಈ ಥರ ಪಾತ್ರೆ ಇಟ್ಕೊಂಡಿದ್ದೆ. ಇವಾಗ ನಾವು ಏನು ಒಂದು ಎಲೆ ತೊಗೊಂಡು ಅದರ ಮೇಲೆ ನಾನು ಏನು ರೆಡಿ ಮಾಡ್ಕೊಂಡಂಥ ಪೇಸ್ಟನ್ನು ಸವರ್ತಾ ಇದ್ದೀನಿ. ಸೊ ಎಲ್ಲ ಕಡೆನೂ ಚೆನ್ನಾಗಿ ನೀಟಾಗಿ ಈ ಥರ ಸವರ್ಕೋಬೇಕಾಗುತ್ತೆ. ಸೊ ಆ ಸವರಿದ ನಂತರ ನೆಕ್ಸ್ಟ್ ಮತ್ತೊಂದು ಎಲೆಯನ್ನು ತಗೋತಾ ಇದ್ದೀನಿ. ಅದನ್ನು ನಾನು ಅಪೋಸಿಟ್ ಡೈರೆಕ್ಷನ್ದಲ್ಲಿ ಹಾಕ್ತಾ ಇದ್ದೀನಿ. ನೋಡ್ಬೋದು ನೀವು. ಈ ಥರ ಹಾಕುವುದರಿಂದ ನಾವು ರೋಲ್ ಮಾಡುವಾಗ ನಮಗೆ ಸುಲಭ ಆಗುತ್ತೆ. ಹಾಗಾಗಿ ಮತ್ತು ಅದಕ್ಕೆ ಸೇಮ್ ನಾವು ಯಾವ ಥರ ತಳಗಿರಿ ಎಲೆಗೆ ನಾನು ಸವರಿದ್ನಲ್ಲ, ಅದೇ ಥರ ನಾನು ಮತ್ತೆ ಪೇಸ್ಟನ್ನು ಸವರ್ತಾ ಇದ್ದೀನಿ. ಇದೇ ಥರ ಒಂದ್ರ ಮೇಲೆ ಒಂದು ಅಪೋಸಿಟ್ ಡೈರೆಕ್ಷನ್ದಲ್ಲಿ ನಾನು ಎಲೆಗಳನ್ನು ಇಟ್ಕೋತಾ ಹೋಗ್ತಾ ಇದ್ದೀನಿ. ಇದನ್ನು ನೀವು 4-5 ಎಲೆಗಳದ್ದು ಒಂದು ಮಾಡ್ಬೋದು ಅಥವಾ 7ರಿಂದ 8 ಎಲೆಗಳನ್ನು ಮಾಡ್ಬೋದು. ಇದರಿಂದ ಪದರಗಳು ಜಾಸ್ತಿ ಆಗುತ್ತೆ, ರೋಲ್ದು ದಪ್ಪ ಹೆಚ್ಚಾಗುತ್ತೆ ಅಷ್ಟೇ. ನೀವು ಕಡಿಮೆ ಬೇಕಾದರೆ ಕಡಿಮೆ ಮಾಡ್ಬೋದು. ಇಲ್ಲಿ 5ರಿಂದ 6 ಎಲೆಗಳನ್ನು ಯೂಸ್ ಮಾಡಿ ಯೂಶ್ವಲಿ ಮಾಡ್ತಾರೆ. ನಾನು ಅಷ್ಟೇ ಬಳಸಿ ನಿಮಗೆ ರೋಲ್ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಈ ಥರ ಟೈಟಾಗಿ ನಾವು ರೋಲ್ ಮಾಡ್ಕೋಬೇಕಾಗುತ್ತೆ. ಅದೇ ಈ ಥರ ಟೈಟಾಗಿ ರೋಲ್ ಬರಲಿ ಅಂತ ನಾವು ಲಟ್ಟಣಿಗೆಯಿಂದ ಅದ್ರ ಮೇಲೆ ಎಲೆಗಳ ಮೇಲೆ ಈ ಥರ ತೀಡ್ತೀವಿ. ಸೊ ಹಾಗಾಗಿ ಅದು ತುಂಬ ತೆಳುವಾಗುತ್ತೆ ಎಲೆ, ನೀಟಾಗಿ ಈ ಥರ ಫೋಲ್ಡ್ ಆಗುತ್ತೆ. ಹಾಗಾಗಿ ಅದೇ ಥರ ನಾನು ಎಲ್ಲ ಎಲೆಗಳನ್ನು ಯೂಸ್ ಮಾಡಿ ಈ ಥರ 3 ರೋಲ್ಗಳನ್ನು ಮಾಡ್ಕೊಂಡು ಇಟ್ಕೊಂಡೆ. ಇವಾಗ ಇದು ನೆಕ್ಸ್ಟನ್ನು ಸ್ಟೀಮ್ ಮಾಡಬೇಕಾಗುತ್ತೆ. ಅಂದರೆ ನೀರಿನಲ್ಲೇ ಹವೆ ಒಡಿಸ್ಬೇಕಾಗುತ್ತೆ. ಅದಕ್ಕೆ ಈ ಥರ ಸ್ಟೀಮರ್ ಅಥವಾ ಚಾಣಿನ ಬಳಸ್ತಾ ಇದ್ದೀನಿ. ಅದಕ್ಕೆ ಎಣ್ಣೆನ ಸವರ್ಕೊಂಡು ಇಟ್ಕೊಂಡೆ. ಇದು ತುಂಬ ದೊಡ್ಡದಾಯಿತು ನಿಮಗೆ ರೋಲ್ ಅಂತಂದರೆ ಈ ಥರ ಕಟ್ ಮಾಡಿ ನೀವು ಇಟ್ಕೋಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ಏನು ರೆಡಿ ಮಾಡ್ಕೊಂಡಂಥ ರೋಲ್ನು ಸೀದಾ ನೀವು ಡೈರೆಕ್ಟಾಗಿ ಇಟ್ಕೋಬೋದು. ಅದನ್ನು ಇಲ್ಲಿ ಇಡ್ತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಅದು ನೀಟಾಗಿ ಹೊರಗಡೆ ಬರುತ್ತೆ. ಸೊ ಅಂಟ್ಕೊಳ್ಳೋದಿಲ್ಲ ಅಂತ ಅಷ್ಟೇ ನಾವು ಎಣ್ಣೆ ಹಚ್ಕೊಳ್ಳೋದು. ಇಲ್ಲಿ ನೀವು ಸ್ಟೀಮರ್ ಅಥವಾ ಇಡ್ಲಿ ಪಾತ್ರೆಯಲ್ಲೂ ಮಾಡ್ಬೋದು. ಬಟ್ ನಾನಿಲ್ಲಿ ಒಂದು ಕಡಾಯಿಯಲ್ಲಿ ಒಂದು 2 ಗ್ಲಾಸಷ್ಟು ನೀರನ್ನು ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಕಾಯೋದಕ್ಕೆ ಬಿಟ್ಟಿದ್ದೆ ನೀರು. ಅದಕ್ಕಾದಮೇಲೆ ಅದಕ್ಕೆ ಏನನ್ನ ರೆಡಿ ಮಾಡ್ಕೊಂಡಂಥ ಚಾಣಿಯನ್ನು ಇಟ್ಟು ಮೇಲೆ ಮುಚ್ಚಿಡ್ತಾ ಇದ್ದೀನಿ. ಇದರೊಂದು 20ರಿಂದ 30 ನಿಮಿಷಗಟ್ಟಲೆ ನಾವು ಹವೆನ ಹೊಡೆಸ್ಬೇಕಾಗುತ್ತೆ. ಇದರಿಂದ ನೀಟಾಗಿ ನಮ್ಮದು ಏನು ವಡೆಗಳು ರೆಡಿಯಾಗುತ್ತೆ. ಸೊ ಚೆನ್ನಾಗಿ ಬೇಯುತ್ತೆ. ಅದನ್ನು ಹೊರಗಡೆ ಇಟ್ಟು ತಣ್ಣಗಾಗೋದಕ್ಕೆ ಬಿಟ್ಟಿದೆ. ಇದು ತುಂಬ ತಣ್ಣಗಾಗಿದೆ. ಇವಾಗ ನೆಕ್ಸ್ಟ್ ನಾವು ಇದನ್ನು ಡೈರೆಕ್ಟಾಗಿ ನಾವೇನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ಇಲ್ಲ ಅಂದರೂ ನೀವು ಏನೋ ಜಸ್ಟ್ ಸಿಂಪಲಾಗಿ ನಾವು ಒಗ್ಗರಣೆ ಕೊಡ್ತೀವಲ್ವ, ಎಣ್ಣೆಯಲ್ಲಿ ಜೀರಿಗೆ ಸಾಸಿವೆ ಹಾಕಿ ಈ ರೋಲನ್ನು ಕಟ್ ಮಾಡಿಕೊಂಡು ಹಾಕಿ ಅದಕ್ಕೆ ನೀವು ಎಳ್ಳನ್ನು ಚಿಮುಕಿಸಿದರೆ ತುಂಬ ಟೇಸ್ಟಿಯಾಗಿ ನಿಮ್ಮದು ಸ್ನ್ಯಾಕ್ಸು ರೆಡಿಯಾಗುತ್ತೆ. ಇಲ್ಲಾಂದರೆ ಈ ಥರ ಕಟ್ ಮಾಡಿಟ್ಕೊಂಡನ್ನು ಡೀಪ್ ಫ್ರೈನೂ ಮಾಡ್ಕೋಬೋದು. ಎರಡು ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಒಂಥರ ಕ್ರಿಸ್ಪಿನೆಸ್ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಅದನ್ನು ನಾವು ಡೀಪ್ ಫ್ರೈ ಮಾಡೋದು.
ಇವಾಗ ಎಲ್ಲನೂ ರೋಲನ್ನು ನಾನು ಈ ಥರ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಜಾಸ್ತಿ ಆಗುತ್ತೆ, ನೀವು ಒಂದು 10ರಿಂದ 15 ನೀವು ಏನಾದರೂ ಎಲೆಗಳ ತೊಗೊಂಡು ಬಂದರೆ ನೀವು ಆರಾಮಾಗಿ ಒಂದು 2 ಪ್ಲೇಟ್ನಷ್ಟು ನೀವು ವಡೆನ ರೆಡಿ ಮಾಡ್ಕೋಬೋದು. ಇದನ್ನು ಒನ್ ಬೈ ಒನ್ ಆಗಿ ನಾನು ಎಣ್ಣೆ ಕಾದಂಥ ಎಣ್ಣೆಯಲ್ಲೇ ಹಾಕಿ ಈ ಥರ ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ನೋಡ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ತುಂಬ ನೀಟಾಗಿ ಬಂದಿರುತ್ತೆ. ನೀವು ಇದನ್ನು ತುಂಬ ಚೆನ್ನಾಗಿ ನೀಟಾಗಿ ನೀವು ಅದನ್ನು ರೋಲ್ ಮಾಡಿದರೆ, ಇಲ್ಲ ಅಂತಂದರೆ ಲೂಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ನೀವು ಏನಾದರೂ ಸುತ್ತಾ ಇರ್ತೀರ, ರೋಲ್ ಮಾಡ್ತಾ ಇರ್ತೀರ, ಆ ಟೈಮ್ನಾಗೆ ತುಂಬ ಲೂಸಾಗಿ ನೀವು ರೋಲ್ ಮಾಡ್ಬೋದು. ತುಂಬ ಟೈಟಾಗಿ ಮಾಡಬೇಕು ಆದಷ್ಟು. ಈ ಥರ ನೀಟಾಗಿ ನಮ್ಮದು ವಡೆ ರೆಡಿಯಾಗುತ್ತೆ. ಬನ್ನಿ ಇದನ್ನು ಹೇಗೆ ಸರ್ವ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಆಳ್ವಿ ಎಲೆ ಇಟ್ಕೊಂಡು ಈ ಥರ ನಾವು ಏನು ರೆಡಿ ಮಾಡ್ಕೊಂಡಂಥ ವಡೆಯನ್ನು ಹಾಕಿ ಯಾರಾದರೂ ಗೆಸ್ಟ್ ಮನೆಗೆ ಬಂದರೆ ಈ ಥರ ಇಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಎಸ್ಪೆಷಲಿ ನಮ್ಮ ಕರ್ನಾಟಕದವ್ರಿಗೆ ಯಾರಿಗೂ ಈ ಥರ ಗೊತ್ತಿರಲ್ಲ. ಯಾರು ಗೆಸ್ಟ್ ಮನೆಗೆ ಬಂದರೆ ಈ ಥರ ನೀವು ಸ್ನ್ಯಾಕ್ಸ್ ಕೊಟ್ಟರೆ ಏನು ಸ್ಪೆಷಲ್ ರೆಸಿಪಿ ಇದು ಅಂತ ಕೇಳ್ತಾರಲ್ವ. ನಿಮಗೆ ಈ ರೆಸಿಪಿ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ತುಂಬ ಕ್ರಿಸ್ಪಿ ಆದ ರೆಸಿಪಿ ನಿಮ್ಮ ಮನೇಲಿ ರೆಡಿ ಆಗಬೇಕಂದ್ರೆ ಇವತ್ತೇ ನೀವು ಹೋಗಿ ಆಳ್ವಿ ಎಲೆನ ತೊಗೊಬಂದು ನಿಮ್ಮ ಮನೇಲಿ ರೆಡಿ ಮಾಡ್ಕೊಳ್ಳಿ. ಮತ್ತು ನಿಮಗೆ ಹೊಸ ರೆಸಿಪಿ ಜೊತೆಗೆ ಸಿಗ್ತೀನಿ. Thank you for watching.